ದೈವದಲ್ಲಿ ನಂಬಿಕೆ ಇಟ್ಟ ಹೃದಯ ಎಂದಿಗೂ ಖಾಲಿಯಾಗುವುದಿಲ್ಲ. A heart that trusts the divine is never empty. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೊಂದು ಲೈಕ್ ಕೊಟ್ಟು ಶೇರ್ ಮಾಡಿ, ವಿಡಿಯೋವನ್ನು ಪೂರ್ತಿ ನೋಡಿ. ದೈವವು ನಿನ್ನೊಳಗಿನ ಪ್ರೀತಿಯ ರೂಪ. God is the form of love within you. ದೈವವು ನಿನ್ನೊಳಗೆ ನಿಶ್ಶಬ್ದವಾಗಿ ಮಾತನಾಡುತ್ತದೆ. The divine speaks within you silently. ದೈವವನ್ನು ಅರಿತುಕೊಳ್ಳುವುದು ಜೀವನದ ಶ್ರೇಷ್ಠ ಜ್ಞಾನ. Realizing the divine is the highest wisdom of life. ಪ್ರತಿ ಶ್ವಾಸವು ದೈವದ ವರದಾನ. Every breath is a blessing from the divine. ದೈವದ ಕೆಲಸ ನಿಧಾನವಾಗಿರಬಹುದು, ಆದರೆ ಅಸಾಧ್ಯವಲ್ಲ. God's work may be slow, but it's never impossible. ದೈವ ನಂಬಿಕೆಯಲ್ಲಿದೆ, ದೃಶ್ಯದಲ್ಲಲ್ಲ. The divine is found in the faith, not in form. ದೈವದ ಕರುಣೆ ನಮ್ಮ ಬದುಕಿನ ಬೆಳಕು. The mercy of the divine is the light of our life. ಪ್ರಾರ್ಥನೆಯು ಆತ್ಮವು ದೈವದೊಂದಿಗೆ ಮಾಡುವ ಸಂವಾದ. Prayer is the soul's conversation with the divine. ದೈವ ನಮ್ಮನ್ನು ಪರೀಕ್ಷಿಸಲು ತಡಮಾಡಬಹುದು, ಆದರೆ ಮರೆಯುವುದಿಲ್ಲ. The divine delays to test us, but never forgets us. ದೈವ ಸನ್ನಿಧಿ ಮೌನದಲ್ಲಿ ಅನುಭವಿಸಬಹುದು. The presence of the divine is felt in silence.
ನಿಷ್ಠೆಯ ಹಾದಿಯಲ್ಲಿ ನಡೆದಾಗಲೇ ದೈವ ನಮ್ಮನ್ನು ರಕ್ಷಿಸುತ್ತದೆ. Only when we walk the path of faith does the divine reach us. ದೇವರು ದೂರದಲ್ಲಿಲ್ಲ, ಆತ್ಮದ ಆಳದಲ್ಲಿದ್ದಾನೆ. God is not far away, He resides within your soul. ದೈವವನ್ನು ಕಾಣಲು ಹೃದಯದ ಕಣ್ಣು ತೆರೆಯಬೇಕು. To see the divine, you must open the eyes of your heart. ದೈವವು ಪ್ರತಿ ಹೃದಯದಲ್ಲಿ ಅಡಗಿರುವ ಶಾಂತಿಯ ರೂಪ. God is the hidden form of peace within every heart. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ.